ನಾನು ಗಾಡಿಯಲ್ಲಿ ಬರ್ತಾ ಇದ್ದೆ. ನಾನು ಬಂದು ಹತ್ತು ನಿಮಿಷ ಆಯ್ತು ಅಲ್ಲಿಗೆ ಬಂದು. ಯಾರೇನು ಗೊತ್ತು ನಾನು ನೋಡಿಲ್ಲ. ಮತ್ತೆ ನೋಡೋಷ್ಟೊತ್ತಿಗೆ ಎಲ್ಲ ಬುಧರಲ್ಲಿ ಬಿದ್ದಿತ್ತು
ಚೂರು ಹಿಂದೆ ಕಣ.
ಗಾಡಿ, ಟೂ ವೀಲರ್ ಬಿದ್ದಿತ್ತು.
ಇನ್ನ ಹಿಂದಿರೋ ಒಂಚೂರು
ಯಾರಪ್ಪ ಇಷ್ಟ ಅಂತ ನೋಡಿ ನಾನು ನೋಡಿದೆ. ಮತ್ತೆ ನೋಡ್ಬಿಲ್ಲ, ಗಾಯ ಆಗಿತ್ತು, ಅವ್ರಿಗೆಲ್ಲ ಗಾಯ ಆಗಿತ್ತು.
ಇನ್ನ ಐತಿ ಬಾ.
ಮತ್ತೆ ಅವನು ಡ್ರೈವರು ಮನಿ ಇಲ್ವಾ, ಅವನ ಹೆಸರು ಮನಿ ಅಂತೆ. ನಾನೇ ಎಲ್ಲ ಇದು ಮಾಡಿದೆ, ಇಟ್ಬಿಟ್ಟು ಅದು ಬಿಟ್ಟು ಎಲ್ಲ ಮಲಗಿಸ್ಬಿಟ್ಟು, ಸರಿ ಬಿಡಪ್ಪ ಏನಾಗಿದೆ ಆಚಾರ ಸರಿ ಇಲ್ಲ ಅಂತ ನಾನು ಹೋಗ್ಬಿಟ್ಟೆ. ಮತ್ತೆ ಹೋದ್ಮೇಲೆ ನಾನು ಮಂಡಿಲಿದ್ದೆ, ಯಾರೊಬ್ರು ಫೋನ್ ಮಾಡಿದ್ರು. ಮತ್ತೆ ಅವರು ಇದ್ರು ಒಬ್ರು ನಂಬರು, ಅಣ್ಣ ಏನಣ್ಣ ಹೋಗಪ್ಪ ಅಂತ ಇದ್ರು. ಹೋಗಪ್ಪ ರಾತ್ರಿ ರಾತ್ರಿ ಬರ್ತಾ ಇರ್ತೀಯ ಸುಮ್ಮನೆ ಯಾಕೆ ಅಂತಿದ್ರು ಅಷ್ಟೇ. ಮತ್ತೆ ಮಂಡಿಲಿ ಫೋನ್ ಮಾಡಿದ್ರೆ, ಏನಪ್ಪ ನಿಮ್ಮ ಅಕ್ಕ ನಿಮ್ಮ ಮಾವ ಇದ್ದಾರೆ ಬಾಪ ನೋಡಪ್ಪ ಅಂತ. ಅವಾಗ ನಮ್ಗೆ ಬಂದಿದ್ದು
ಮೊದಲು ಗೊತ್ತಿರ್ಲಿಲ್ವಾ?
ಯಾರ್ಯಾರು ಯಾರು ನಿಮ್ಮ ಅಕ್ಕ
ಗೊತ್ತಿರಲಿಲ್ಲ.
ಏನಾಯ್ತಲ್ಲಿ? ಹೆಂಗಾಯ್ತು?
ಭಾವ ಅಂದ್ರೆ ಯಾರು?
ಹೆಂಗಾಗಿದೆ?
ನಿಮ್ಮ ಅಕ್ಕ ಬಾವ ಅಂದ್ರೆ ಯಾರು?
ನಾಗನಲ್ಲಿ
ನಾಗೇನಲ್ಲಿ. ನಿಮ್ಮ ಅಕ್ಕನ ಹೆಸ್ರೇನು?
ಗಾಯತ್ರಮ್ಮ,
ಹ್ಮ್, ನಿಮ್ಮ ಬಾವ
ಅಣ್ಣ
ಭಾವ ಇಬ್ರು ಇದಾಗಿದಾರ ಏನು?
ಶಂಕರಪ್ಪ, ನಮ್ಮ ಮಾವ ಡೆಟ್ ಆಗಿದ್ದಾರೆ, ನಮ್ಮ ಅಕ್ಕ ಹಾಸ್ಪಿಟಲ್ ಇದ್ದಾರೆ ಅಂತ ಹೇಳಿದ್ರು. ಆಯ್ತು,
ಏನ್ ಕೆಲಸ ಮಾಡ್ತಾರಣ್ಣ ಅವರು?
ಕೂಲಿ ಕೆಲಸ ಮಾಡ್ತಾರೆ ಸರ್ ಶಂಕರಪ್ಪ.
ಎಲ್ಲಿ ಹೋಗಿದ್ರು ಎಲ್ಲ?
ಹಾಂ, ನಮ್ಮ ಅಕ್ಕಗೆ ಹಾಸ್ಪಿಟಲ್ ಆಪ್ರೇಷನ್ ಆಗಿತ್ತು, ಪೂರ್ಣಿಮಾ ಹಾಸ್ಪಿಟಲ್ ಆಗಿದ್ದು.
ಎಲ್ಲಿ ಹೋಗಿದ್ರು ಎಲ್ಲ?
ಆಗಿಟ್ಟು ಒಂದು ವಾರ ಆಗಿತ್ತು. ಹಾಸ್ಪಿಟಲ್ ಬ ಬೆಳಗ್ಗಿನ ಅವರು ಫೋನ್ ಮಾಡ್ತಿದ್ರು, ಬಾ ಹಾಸ್ಪಿಟಲ್ ಹೋಗಲ್ಲಪ್ಪ ನೀನು ಬಾಪ ಅಂತ ಹೇಳಿದ್ರು. ನಾನು ಬರೋಕ್ಕಾಗಲ್ಲ ಅಂತ ಹೇಳಿದೆ ಅವ್ರಿಗೆ. ಮತ್ತೆ ಗಾಡಿ ಹೋದ್ರು. ನಾನು ಹೋಟೆಲ್ ಬರ್ತಿದ್ದೀನಿ, ಡೈಲಿ ಬರ್ತೀನಿ ತರಕಾರಿ ವ್ಯಾಪಾರಕ್ಕೆ ಅಷ್ಟೇ ಸರ್ ಗೊತ್ತಿದ್ದು.
ಯಾವ ಆಸ್ಪತ್ರೆಗೆ ಹೋಗಿದ್ರಣ್ಣ?
ಪೂರ್ಣಿಮಾ ಹಾಸ್ಪಿಟ್ಲಿಗೆ ಅವೆಲ್ಲ ಎಲ್ಲ ಇದು ಮಾಡಿದ್ದು, ಆಪರೇಷನ್ ಎಲ್ಲ ಆಗ್ಬಿಟ್ಟು.
ಅವ್ರು ಮುಳಬಾಲ್ಕ್ ಬರ್ತಾ ಇದ್ದಿದ್ದು ಪೂರ್ಣಿಮಾ ಹಾಸ್ಪಿಟ್ಲ್ಗೆ.
ನಿಮ್ಮ ಹೆಸರು?
ಕಂಗಾರೆಡ್ಡಿ ಅಂತ ಬೊಲೆರೋ ಅಂತ ತಪ್ಪು. ನಾನು ನೋಡಿದೆ, ಕರೆಕ್ಟಾಗಿ ನೋಡಿದೆ.
ಟರ್ನಿಂಗ್ ಇದೆಯಾ ಅಲ್ಲಿ ಏನು?
ಹಾಂ, ಏನು ಟರ್ನಿಂಗ್ ಏನೇ ಸರ್, ಆಂಜಿ ಬಸ್ ಮನೆಯಿಂದ ಹಿಡಿದು ಸ್ವಲ್ಪ ಏನು ಇದಿಲ್ಲ, ಫುಲ್ ಓವರ್ಟೇಕ್ ಒಂದು
ಟರ್ನಿಂಗ್ ಇಲ್ಲ ಸರ್. ಅಂಜು ಬಾಸ್ ಮನೆ ಆಯ್ತು ನೋಡಿ, ಅಲ್ಲಿ ಸ್ವಲ್ಪ ಮೇಲ್ಗಡೆ
ಸ್ಪೀಡ್ ಆಗಿತ್ತಾ?
ಫುಲ್ ಸ್ಪೀಡು ಗಾಡಿ ಬಿಟ್ಟು ಬೊಲೆರೋ ಕಡೆ ಇತ್ತು ಗಾಡಿ, ಪ್ಯಾಷನ್ ಪ್ರೋ ಗಾಡಿ, ಪ್ಯಾಷನ್ ಪ್ರೋ ಗಾಡಿ ಅದು ಬೊಲೆರೋ ಪಲ್ಟಿ ತಪ್ಪಲ್ಲ. ಒಂದು ಫುಲ್ ಟೆಂಪಲ್ ಟೆಂಪೋ ಎಲ್ಲ ಬಾಡಿಯಲ್ಲಿ ಇತ್ತು, ಟೆಂಪೋ ಎಲ್ಲ ಬಾಡಿಯಲ್ಲಿ ಇತ್ತು.
ಟೆಂಪು ಕೆಳಗಡೆ ಗಾಡಿ ಇತ್ತು ಒಂದು ಪ್ಯಾಷನ್.
ಇವರು ಇದ್ರು, ನಮ್ಮ ನಮ್ಮವ್ರು ಎಲ್ಲ ಇದ್ರು, ಇವರೆಲ್ಲ ಇತ್ತಿದ್ದು.
ನಾವೆಲ್ಲ ಎತ್ತಿದ್ದು ಬಾಡಿಗಳಲ್ಲಿ ಗಿಡಗಳಾಗೆಲ್ಲ ಗಿಡ
ಟೆಂಪೋ ಒಂದು ತಪ್ಪು, ರೈಟ್ ಸೈಡ್ ಲೆಫ್ಟ್ ಸೈಡ್ ಇಲ್ಲ, ಹೋಗ್ಬಿಟ್ಟು ಫುಲ್ಲು ಡೌನ್ ಅಪ್ಪಲ್ಲ ಅಲ್ಲಿ ಈ ಕಡೆ ಬಿಟ್ಟು ಇದು ಮಾಡುತ್ತೆ. ಮತ್ತೆ ನಾವು ಇವೆಲ್ಲ
ಸೆಂಟ್ರ್ ರೋಡ್ ಎಲ್ಲ ಆ ಕಡೆ ಲೆಫ್ಟ್.
ಏನ್ ಹೆಸರು ನಿಮ್ದು?
ರಾಧಪ್ ನೋಡಿಸ್ತಾ ಇದ್ದಿದ್ದು ಒಂದು ಪೇಷಂಟ್ನ ಹಾಕೊಂಡು ಮೂರು ಜನ ಬರ್ತಾ ಇದ್ರು, ಹಿಡ್ಕೊಂಡು ಒಂದು ಪೇಷಂಟ್ನ ಕಾನುಗುಂಟೆಯಿಂದ ಬರ್ತಾ ಇದ್ದಿದ್ದು ಒಡ್ಡಲ್ಲಿ ಕಡೆ. ಆಮೇಲೆ ನಾಗೇನಲ್ಲಿ ಅವರು ಆ ಗಾಡಿ ಹಿಂದ್ಗಡೆ ಗಂಡ ಹೆಂಡತಿ ಅವರು ಗಾಯತ್ರಿ ವೆಂಕಟರಾಮಪ್ಪ ಅವರು ಬರ್ತಾ ಇದ್ದಿದ್ದು. ಈ ಬುಲೋರ ಟೆಂಪೋವನ್ನು ಒಡ್ಡಲ್ಲಿ ಒಡ್ಡಲ್ಲಿ ಕಡೆಯಿಂದ ಬ ಆಪೋಸಿಟ್ ಬರ್ತಾ ಇದ್ದು ಗುಡುಪಿಲ್ಲಿ ಕಡೆಕ. ಅವನು ಬ್ಯಾಲೆನ್ಸ್ ಏನೋ ಇದು ಆಗಿ ಅವನು ಏನು ಮಾಡಿದ್ನು, ಫುಲ್ ಫಾಸ್ಟಾಗಿ ಬಂದು ಎರಡು ಗಾಡಿನ ಹೊಡೆದ್ಬಿಟ್ಟು ಅವನು ಬಿದ್ದೋಗವನೆ. ಗಾಡಿನ ಟೆಂಪೋನು ಬಿದ್ದೋಗಿದೆ. ಅಲ್ಲೇ ನಾಲ್ಕು ಜನ ಸ್ಪಾಟು. ಗಾಯತ್ರಿ ಆಯಮ್ಮನು ಹಾಸ್ಪಿಟ್ಲ್ಗೆ ಎಸ್ ಎನ್ ಆರ್ ಹಾಸ್ಪಿಟ್ಲ್ ಕಳಿಸಿದ್ವಿ. ಆಯಮ್ಮನು ಜಾಸ್ತಿ ಸೀರಿಯಸ್ ಆಗೋದು.
ಏನು ಸ್ಪೀಡಲ್ಲಿ ಇದ್ದ, ಏನು ಕಾರಣ?
ಓವರ್ ಸ್ಪೀಡಲ್ಲಿ ಇದ್ನಂತೆ ಟೆಂಪೋವನು. ಹ್ಞೂ,
ಯಾವ ಗಾಡಿ
ಎಲ್ಲರೂ
ಬುಲೋರ.
ಇವ್ರು ಇವ್ರು ಏನಕ್ಕೆ ಬರ್ತಾ ಇದ್ರು?
ಹ್ಞೂ,
ಹೋಗ್ತಾರೆ, ಕುಡ್ದಿದ್ದವನು
ಅವನು ಕುಡ್ದಿ ಕುಡ್ದಿರ್ತಾನೆ ಹಂಗೆ.
ಆಗಿದೆ ಸಣ್ಣ.
ಹ್ಞೂ, ಕುಡ್ದಿರ್ತಾನೆ.
ನಾನು ನಾನು ನೋಡಿದ್ದೆ ಅವನು.
ಅಲ್ಲ ಸರ್, ಈಗ ಯಾರ್ಯಾರು ಸತ್ತಿದ್ದಾರೆ ಹೇಳಿ?
ರಾಧಪ್ಪ, ಕಾನುಗುಂಟೆ ಊರವರು ರಾಧಪ್ಪ, ವೆಂಕಟರಾಮಪ್ಪ, ವೆಂಕಟರಾಮಪ್ಪನ ಪತ್ನಿ ಅಲ್ವೇಲಮ್ಮ.
ಆಮೇಲೆ ನಾಗಿನ ನಾಗೇನ
ನಾಗೇನಲ್ಲಿ ನಾಗೇನಲ್ಲಿನಲ್ಲಿ ವೆಂಕಟರಾಮಪ್ಪ, ಅವ್ರ ಪತ್ನಿ Gayatri.
ವೆಂಕಟರಮಣಪ್ಪ
Gayatri serious.
Serious, Gayatri serious.
Gayatri serious.
ಅಲ್ಲಿ ಇದ್ರಲ್ಲಿ ಬುಲೇರೋದಲ್ಲಿ ಇದ್ದಾರೆ, ಯಾರಿಗೇನಾಗಿಲ್ವಾ?
ಯಾರು ಇಲ್ಲ, ಒಬ್ಬನೇ ಡ್ರೈವರ್ ಇದ್ದಿದ್ದು.
ಏನಾಗಿಲ್ಲ, ಒಬ್ಬನೇ ಒಬ್ಬನೇ.
ಅವನು ಎಸ್ ಎನ್ ಆರ್ ಹಾಸ್ಪಿಟ್ಲ್ನಲ್ಲಿ ಅವನು. ಅವನಿಗೆ ಚಿಕ್ಕ ಸಣ್ಣ ಪುಟ್ಟ ಗಾಯಗಳಷ್ಟೇ, ಚೆನ್ನಾಗವನೇ ಅವನು.
ಇವರೆಲ್ಲ ಎಲ್ಲಿಗೆ ಹೋಗ್ತಾ ಇದ್ರು?
ಒಡ್ಡಲ್ಲಿಗೆ ಹೋಗ್ತಾ ಇದ್ದಿದ್ದು ಇವರು. ಒಡ್ಡಲ್ಲಿ ಕಡೆ ಈ ಗಾಯತ್ರಿ ವೆಂಕಟರಾಮಪ್ಪ ಮುಲ್ಬಾಲ್ಕ ಒಡ್ಡಲ್ಲಿ ಆ ಕಡೆ
ಅವ್ರು ಪುನಃ
ಏನಕ್ಕೆ
ಬರ್ತಾ ಇದ್ರು.
ಹಾಸ್ಪಿಟ್ಲ್ ಹಾಸ್ಪಿಟಲ್ ಹಾಸ್ಪಿಟಲ್
ಎಲ್ಲ ಏನಕ್ಕೆ ಹೋಗ್ತಾ ಇದ್ರು ಅಂತ?
ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದಿದ್ದು. ಇವರು ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದಿದ್ದು.
ಹಾ, ಏನು ಯಾರಿಗೂ ಹುಷಾರಿಲ್ಲ ಅಂತ ತೋರಿಸ್
ಯಾರು ಹುಷಾರಿಲ್ಲ ಅಂತ ವೆಂಕಟರಾಮಪ್ಪ ವೆಂಕಟರಾಮಪ್ಪ ಅಲ್ವೇಲಮ್ಮ ರಾಧಪ್ಪ ಓಡಿಸ್ತಾ ಇದ್ದಿದ್ದು ಗಾಡಿ.
ಆಸ್ಪತ್ರೆಗೆ ಹೋಗ್ತಾ ಇದ್ರು, ಆ ಟೈಮಲ್ಲಿ ಹಿಂಗಾಗಿದ್ರು.
ಹ್ಞೂ, ಹಂಗಾಗಿದ್ದು.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್.
ಅದು ಕೋಣಕುಂಟೆ ಕ್ರಾಸ್, ಇದು ಪೆಡೆಸ್ಟ್ರಿಯನ್.
ಈ ದಿನ ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ಗುಡುಪಲ್ಲಿ ಮತ್ತೆ
ಒಡ್ಡಳ್ಳಿ.
ವಡ್ಡಳ್ಳಿ ಮೇನ್ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಈ ಆಕ್ಸಿಡೆಂಟ್ ಅಲ್ಲಿ ನಾಲ್ಕು ಜನ ಮೃತಪಟ್ಟಿರ್ತಾರೆ. ರಾಧಪ್ಪ, ಚಿಕ್ಕ ವೆಂಕಟರಾಮಪ್ಪ, ಅಲ್ಮೇಲಮ್ಮ ಮತ್ತೆ ವೆಂಕಟರಮಣಪ್ಪ ಅಂತ ಹೇಳ್ಬಿಟ್ಟು, ಮತ್ತೆ ಇನ್ನ ಒಬ್ರು ಗಾಯತ್ರಿ ಅನ್ನೋರು ಸೀರಿಯಸ್ಲಿ ಇಂಜರ್ಡ್ ಆಗಿತ್ತು. ಅವ್ರನ್ನ ಕರೆಂಟ್ಲಿ ಹಾಸ್ಪಿಟಲ್ ಅಲ್ಲಿ ನಾವು ಟ್ರೀಟ್ಮೆಂಟ್ಗೆ ಕಳಿಸ್ಕೊಟ್ಟಿದ್ದೀವಿ. ಇದರಲ್ಲಿ ಆರೋಪಿ ಬಂದ್ಬಿಟ್ಟು ಮಣಿಕಂಠ, ಅವನು ಒಂದು ಬೊಲೆರೋ ವೆಹಿಕಲ್ನ ಓಡಿಸ್ತಾ ಇದ್ದ. ಅವನು ಕೂಡ ಇಂಜರ್ಡ್ ಆಗಿತ್ತು. ಅವನು ಕೂಡ ನಾವು ಸೆಕ್ಯೂರ್ ಮಾಡಿಕೊಂಡು ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ.
ಅಪಘಾತಕ್ಕೆ ಪ್ರಮುಖ ಕಾರಣ?
ಅಲ್ಲಿ ಅಪಘಾತಕ್ಕೆ ಪ್ರಮುಖ ಕಾರಣ ಬಂದ್ಬಿಟ್ಟು ಈ ಡ್ರೈವರ್ ಅವನು ನೆಗ್ಲಿಜೆನ್ಸ್ ಕಂಡು ಬರ್ತಾ ಇದೆ ಪ್ರೈಮರಿ ಇನ್ವೆಸ್ಟಿಗೇಷನ್ ಅಲ್ಲಿ. ಇದನ್ನ ನಾವು ಇನ್ನೂ ನಮ್ಮ ತನಿಖೆ ಹಂತದಲ್ಲಿ ಕೂಲಂಕುಷವಾಗಿ ಪರಿಶೀಲಿಸಿ ಬೇರೆ ಏನು ರೀಸನ್ ಇದೆ ಅನ್ನೋದನ್ನ ನಾವು ವೆರಿಫೈ ಮಾಡ್ತೀವಿ.
ಸೇಮ್ ಭಾನುಮತಿ ಅನ್ನೋ.
ಕುಡಿದೇ.
ಚಾಲಕ ಏನಾದ್ರು?
As of now we have collected blood sample and ಅದನ್ನು ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದೀವಿ. ಅಲ್ಲಿಂದ ಏನು ರಿಪೋರ್ಟ್ ಬರುತ್ತೆ ಅದರ ಮೇಲೆ ನಾವು ನಮ್ಮ ಇನ್ವೆಸ್ಟಿಗೇಷನ್ ಮುಂದುವರಿಸ್ತೀವಿ.
ಸರ್, ಇವ್ರೇನು ಪೊಲೀಸ್ ಕೂಲಿಗೆ ಹೋಗ್ತಾ ಇದ್ದ ಅಥವಾ?
ಹೌದು, ಅವರು ಒಂದು ಕೂಲಿಗೆ ಹೋಗ್ತಾ ಇದ್ರು. ಅವರು ಅವರು ಹಳ್ಳಿ ಕಡೆಯಿಂದ ಅವರು ಕೂಲಿ ಮಾಡೋದಕ್ಕೆ ಟ್ರಾವೆಲ್ ಮಾಡ್ತಾ ಇದ್ರು. ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ ಈ accident. Fine, thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.